ಮತ್ತೆ ಹದಿನೈದನೇ ತಾರೀಕು ಅಲ್ಲಿ ಅವರು ರಾಜ್ಯ ಮಟ್ಟದ ರ್ಯಾಲಿಯಲ್ಲಿ ಆ, ಪಾಲ್ಗೊಳ್ಳುವಂತ ಅವಕಾಶಗಳಿದೆ ಅವರಿಗೆ. ತಾವು- ನಾವೆಲ್ಲರೂ ಅವರಿಗೆ ಆ, ಶುಭ ಹಾರೈಸಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಮತ್ತೆ ನಿಮ್ಮ ನಮ್ಮ ಈ ಉದ್ದೇಶ ಮತ್ತೆ ನಮ್ಮ ಈ ರ್ಯಾಲಿ ತುಂಬಾ ಯಶಸ್ವಿ ಆಗ್ಲಿ ಅಂತ ನಾವು ಎಲ್ಲರನ್ನು ಬಯಸೋರಾಗಿದ್ದೇವೆ. ತುಂಬಾ ಧನ್ಯವಾದ. ಅದೇ ತರ ಎಲ್ಲ ಆ, ಮಕ್ಕಳು, ಟೀಚರ್ಸ್ ಎಲ್ಲರೂ ಸಹಕಾರ ಮಾಡಿದ್ರಿ. ತಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ. ತುಂಬಾ ಖುಷಿ ಆಗ್ತಾ ನೋಡ್ತಿದ್ದಾಗ ನಾವು ಏನ್ ಬಯಸಿದ್ವಿ ಅದನ್ನ ಕಾಣ್ತಾ ಇದ್ವಿ ಅಂತ ಅನ್ಸುತ್ತೆ. ತುಂಬಾ thank you, ಧನ್ಯವಾದ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಹದಿನೈದನೇ ತಾರೀಕು ನಾವು ಆ, ಇದನ್ನೇ ಜಾಗೃತಿ ಮೂಡಿಸೋಗೋಸ್ಕರ ನಾವು ಸೈಕಲ್ ರ್ಯಾಲಿ ಕೂಡ ಮಾಡ್ತಾ ಇದ್ದೀವಿ. ಸೈಕಲ್ ರ್ಯಾಲಿಯಲ್ಲಿ ಯಾರಾದರೂ ಸಾರ್ವಜನಿಕರು ಪಾಲ್ಗೊಳ್ಬಹುದು, ಮಕ್ಕಳನ್ನು ಬಿಟ್ಟು. ಆ ರ್ಯಾಲಿಗೆ ನಾವು ಆನ್ಲೈನ್ ಲಿಂಕ್ ಕೂಡ ಕಳಿಸಿದ್ವಿ. ಎಲ್ಲರೂ ಅದನ್ನ ಪ್ರಮೋಟ್ ಮಾಡಬಹುದಾಗಿದೆ. ಆನ್ಲೈನ್ ರಿಜಿಸ್ಟ್ರೇಷನ್ ಆದ ನಂತರ ಅಥವಾ ತಮಗೆ ಆ, ಯಾರಾದರೂ ತ- ಆಸಕ್ತಿ ಉಳ್ಳವರಿದ್ದಾಗ ಕೂಡ ಅವ್ರನ್ನ ಹದಿನೈದನೇ ತಾರೀಕು ಮುಂಜಾನೆ ಆ, ಏಳುವರೆ ಆ, ನಾವು ಆ, ಇಲ್ಲಿಂದನೇ ಅಂಬೇಡ್ಕರ್ ಸರ್ಕಲ್ ಇಂದ ನೌಬಾದ್ ವರೆಗೆ ಅಥವಾ ಆ- ಆ ಕಡೆಯಿಂದ ಈ ಕಡೆ ಬರ್ಬೇಕಂತ ಡಿಸೈಡ್ ಆಗುತ್ತೆ. ಆ ರ್ಯಾಲಿಯಲ್ಲಿ ಅದೇ ಉದ್ದೇಶ, ನಮ್ಗೆ ಮತದ ಮಹತ್ವ ಮತ್ತು ಪ್ರಜಾಪ್ರಭುತ್ವದ ಮಹತ್ವವನ್ನು ಆ, ತೋರಿಸೋರಾಗಿದ್ದೇವೆ. ಹಾಗಾಗಿ ತಾವು ಎಲ್ಲರೂ ಆದಷ್ಟು ಆ, ಇದನ್ನ ಪ್ರಚಾರಗೊಳಿಸಿ ನಮ್ಗೆ ಸೈಕಲ್ ರ್ಯಾಲಿ ಕೂಡ ತಾವು ಆ, ಬಾ- ಯಶಸ್ವಿಗೊಳಿಸ್ಲಿಕ್ಕೆ ಹೆಲ್ಪ್ ಮಾಡ್ತೀರಂತ ನಾನು ಆ, ಆ, ಅನ್ಕೋತೀನಿ. ಮತ್ತೆ ಸೈಕಲ್ ರ್ಯಾಲಿ ತುಂಬಾ ಯಶಸ್ವಿಯಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದ, thank you.
ಅನಂತ ಅನಂತ ಧನ್ಯವಾದಗಳು ಆದರಣೀಯ ಸರ್. ಈಗಾಗಲೇ ತಮಗೆ ತಿಳಿಸಿರುವಂತೆ ನಮ್ಮ ಬೀದರ್ ನಗರದಲ್ಲಿ ಒಂದು ಐತಿಹಾಸಿಕವಾಗಿರುವಂತಹ ಸೈಕಲ್ ರ್ಯಾಲಿಯನ್ನ ಸೋಮವಾರ ಆಯೋಜನೆ ಮಾಡಲಾಗಿದೆ. ನಮ್ಮ ಪ್ರಜಾಪ್ರಭುತ್ವದ ಆಶಯಗಳನ್ನ ಪ್ರತಿಯೊಬ್ಬರಿಗೂ ತಲುಪಿಸುವಂತಹ ನಿಟ್ಟಿನಲ್ಲಿ ಐದ್ನೂರಕ್ಕಿಂತ ಹೆಚ್ಚು ಸೈಕಲ್ಗಳು ಒಂದೆಡೆ ಸೇರಿಸಬೇಕನ್ನುವಂತಹ ಆಶಯ ಇದರ ಹಿಂದಿದೆ. ಆ ಮೂಲಕ ನಮ್ಮ ಪರಿಸರದ ಜಾಗೃತಿ ಜೊತೆಗೆ ಪ್ರಜಾಪ್ರಭುತ್ವದ ಜಾಗೃತಿ, ಪ್ರಜಾಪ್ರಭುತ್ವದ ಬದ್ಧತೆಯನ್ನ ವ್ಯಕ್ತಪಡಿಸುವಂತಹದ್ದು. ಆ ವ- ಆ ಒಂದು ಕಾರ್ಯಕ್ರಮ ತಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಯಶಸ್ವಿ ಆಗತ್ತೆ. ಹೀಗಾಗಿ ತಮ್ಮ ತಮ್ಮ ಹತ್ತಿರ ಇರುವಂತಹ, ಸಂಪರ್ಕದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸೈಕಲ್ ರ್ಯಾಲಿಯಲ್ಲಿ ಪಾಲ್ಗೊಳ್ಳೋದಕ್ಕೆ ತಾವು ಪ್ರಚೋದನೆಯನ್ನ ನೀಡಬೇಕು, ಪ್ರೋತ್ಸಾಹವನ್ನ ನೀಡಬೇಕು. ಆ ಮೂಲಕ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಬೀದರ್ನಲ್ಲಿ ನಮ್ಮ ಗುರಿ ಐದ್ನೂರು ಇದೆ. ಐದ್ನೂರಕ್ಕಿಂತ ಹೆಚ್ಚು ಸಾವಿರ ಜನ ಬಂದ್ರು ಅದು ಎಲ್ಲಕ್ಕಿಂತ ದೊಡ್ಡ ಯಶಸ್ಸಾಗತ್ತೆ. ಹಾಗಾಗಿ ಐದ್ನೂರಕ್ಕಿಂತ ಹೆಚ್ಚು ಸೈಕಲ್ಗಳು ನಮ್ಮ ರ್ಯಾಲಿಯಲ್ಲಿ ಪಾಲ್ಗೊಳ್ಳುವಂತಾಗ್ಲು ತಾವೆಲ್ಲರೂ ಮ- ಆತ್- ಆತ್ಮೀಯರೇ, ಇದೀಗ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಶಿಲ್ಪಾ.